Documents in your possession along with plaint or written statement wherein which you are debarred from production of the document ಅಂತ ಹೇಳ್ತಾರೆ. ಸೊ that ಈ ನಾಡಿನ ಲಿಟಿಗೆಂಟ್ಸ್ ಏನು ಕಕ್ಷಿದಾರರಿದ್ದಾರೆ, ಅವ್ರಿಗೆ ಆದಷ್ಟು ಬೇಗ ಶೀಘ್ರದ ನ್ಯಾಯದಾನವನ್ನು ಮಾಡಲಿಕ್ಕೆ ನಾವು ಕಟಿಬದ್ಧವಾಗಿದ್ದೇವೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳಲಿಕ್ಕೆ ನಾನು ನಮ್ಮ ಆ, ನ್ಯಾಯಾಧೀಶರ ಪರವಾಗಿ ನಾನು ಇಲ್ಲಿ ನಿಂತಿದ್ದೇನೆ. ಕಾರಣ ಇಷ್ಟೇ, ನಮಗೆಲ್ಲ ಗೊತ್ತಿದೆ, Article twenty one of Indian Constitution speaks about fundamental rights and liberties ಬಗ್ಗೆ ಹೇಳ್ತದೆ. ನಾವು as per the decision rendered by the Honourable Apex Court, time and again it is repeatedly, and now it is uh, the speedy justice, so that ಒಂದು ಕಾಲ ಇತ್ತು, ಹಾಳು ಮಾಡಬೇಕು ಅಂತ ಹೇಳಿದ್ರೆ ಜನ ಸಾಮಾನ್ಯವಾಗಿ ಮಾತಾಡ್ಕೊಳ್ಳೋದು ಒಂದು ಸಿವಿಲ್ ಕೇಸ್ ಹಾಕಿದ್ರೆ ಸಾಕು, ಇಲ್ಲ ಹಳೇದೊಂದು ಲಾರಿ ಕೊಡ್ಸಿದ್ರೆ ಸಾಕು ಅಂತ ಹೇಳ್ತಾರೆ. ಹಾ? ಸಾಕಂತ ಅಷ್ಟು ಬೇರೆ ಇನ್ನೇನು ಮಾಡ್ಬೇಕಾಗಿಲ್ಲ. ಅಷ್ಟು ಆದ್ರೆ ಒಂದು ಸಿವಿಲ್ ಸೂಟ್ ಬಿದ್ದರೆ ಒಂದು ಹಳೆ ಲಾರಿ ಕೊಡ್ಸಿದ್ರೆ ಅಂತಂದ್ರೆ ವೆಹಿಕಲ್ ಕೊಡ್ಸಿದ್ರೆ ಸಾಕಂದ್ರೆ. ಸೊ ಈಗ ನಾನು ಹೇಳ್ತೀನಿ, ಆ ಜಮಾನ ಹೋಯ್ತು. ಸೊ ಅವನಿಗೂ ತಲ ತಲಾಂತರ ಎಳ್ಕೊಂಡು ಹೋಗೋ ಕಾಲ ಜಮಾನಗಳೆಲ್ಲ ಹೋಗಿದೆ. ಈಗ ನಾನು ಟೂ ತೌಸಂಡ್ ಟ್ವೆಂಟಿನಲ್ಲಿ ಕಮರ್ಷಿಯಲ್ ಕೋರ್ಟ್ ಜಡ್ಜ್ ಆಗಿ ಮಂಗಳೂರಲ್ಲಿ ಒಂದು ಮೂರು ವರ್ಷ ವರ್ಕ್ ಮಾಡಿದಾಗ ಹೇಳ್ತಾ ಇದ್ದೆ, "It is only pilot project, it will come soon as as general, please get prepare" ಅಂತೇಳಿ ನಾನು ಅಡ್ವೊಕೇಟ್ಸ್ಗಳಿಗೆ ಹೇಳ್ತಾ ಇದ್ದೆ. ನಾವು within span of five years ಇದ್ದಾರೆ. ಅದಕ್ಕೆ ಅಬ್ಜೆಕ್ಷನ್ ಹೇಳ್ಬೇಕಾ, ಇಲ್ಲ ಮೇ ಬಿ ಅಲೋಡ್ ಆನ್ ಅಂತ ಹೇಳ್ಬೇಕಾ, ಮೇ ಬಿ ವಿತ್ ಕಾಸ್ಟ್ ಅನ್ಬೇಕಾ, ಅದನ್ನ ಚಿಂತನೆ ಮಾಡಬೇಕು. ಏನ್ ಸರ್, ಇದು ಸುಮ್ಮನೆ ಈಗ ಇದು ಈ- ಇದು ರಾಂಗ್ ನೋಷನ್ ಆಗ್ಬಿಟ್ಟಿದೆ. ಅದು ನಮ್ಗೆ ಕೆಟ್ಟ ಹೆಸರು ಬರ್ತಾ ಇದೆ. ಏನಾರ ಅಪ್ಲಿಕೇಶನ್ ಅಬ್ಜೆಕ್ಷನ್, ಈಗ ಒಂದು ಎವಿಡೆನ್ಸ್ ಸ್ಟೇಜಲ್ಲಿ ಇರ್ತದೆ, ಸೆವೆನ್ ರೂಲ್ ಫೋರ್ಟೀನ್ ಅಪ್ಲಿಕೇಶನ್ ಹಾಕ್ತಾರೆ ಅಥವಾ ಏಟ್ ರೂಲ್ ಒನ್ ಅಪ್ಲಿಕೇಶನ್. ಅದಕ್ಕೆ ಅಬ್ಜೆಕ್ಷನ್ ಕೇಳೋ ಬದಲು let it be allowed on cost ಅಂತ ಹೇಳಿದ್ರೆ ಒಂದು ಸ್ಟೇಜ್ ಜಂಪ್ ಆಗ್ತದೆ. ನಿಮ್ಗೆ ಒಂದಷ್ಟು ಕಾಸ್ಟ್ ಇಂಪೋಸ್ ಮಾಡಿದ್ರೆ ನಿಮ್ಗೆ ನಿಮ್ಮ ಪಾರ್ಟಿಗೆ ಬರ್ತದೆ. ಈ ಕಮರ್ಷಿಯಲ್ ಕೋರ್ಟ್ ಆ್ಯಕ್ಟಲ್ಲಿ ಬಂದಮೇಲೆ ಕಾಸ್ಟ್ ಹೆವಿ ಇದೆ. ಅದರಲ್ಲಿ ಹೇಳಿದ್ದಾರೆ, cost should include the litigation expenses of opponent ಅಂತ. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಈ ಕಮರ್ಷಿಯಲ್ ಕೋರ್ಟ್ ಆ್ಯಕ್ಟ್ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ ಅದ್ರ ಪ್ರಾವಿಷನ್ ಈ ಥರ ಇದೆ: either the plaintiff neither the plaintiff nor the defendant are not entitled to produce the documents at the later stage. Seven rule ದಲ್ಲಿ ಬಹಳ ಕಡಿಮೆ ಖರ್ಚಿನಲ್ಲಿ ನ್ಯಾಯದಾನನ ಕೊಡಿಸುವಂಥದ್ದು. ನೀವು ಆ ಕೆಲಸನ ಮಾಡಿದ್ರೆ ಅವ ಹೋಗಿ ನಾಲ್ಕು ಜನ ಜೊತೆ ಹೇಳ್ಕೊತಾನೆ, ನಮ್ಮ ಲಾಯರ್ ಹತ್ರ ಹೋಗ್ತೀನಪ್ಪ, ನನ್ಗೆ ಹಿಂಗೆ ಹೋದೆ, ಹಂಗೆ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ನ್ಯಾಯ ಕೊಡಿಸಿ ನನ್ನ ಸಮಸ್ಯೆ ಬಗೆಹರಿಸಿದ್ರು, ಕೊಟ್ಟಷ್ಟು ಫೀಸು ತಗೊಂಡ್ರು ಅಂದ್ರೆ ಇನ್ನೊಂದು ನಾಲ್ಕು ಜನ ಹುಡುಕೊಂಡ್ ಬರ್ತಾರೆ. ಸೊ that ಇದನ್ನ ನಾನು ಎಂಜಾಯ್ ಮಾಡಿದ್ದೀನಿ. ಆ ಎಂಜಾಯ್ ಮಾಡಿರೋದ್ರಿಂದ ಪ್ರಾಯಶಃ ನಾನು ಇವತ್ತಿಲ್ಲಿದ್ದೀನಿ.
ನನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಎದುರುಗಡೆ ಕ್ಲೈಂಟ್ ಬಂದು ನನ್ಗೆ ಹೇಳಿದಾನೆ, ನಿಮ್ಮ ಹತ್ರ ಒಳ್ಳೆ ಧರ್ಮ ನ್ಯಾಯ ಅನ್ನೋದು ಬಹಳ ಇದೆ, ನಾನು ಗಮನಿಸಿದ್ದೀನಿ, ನಿಮ್ ದೇವ್ರು ಒಳ್ಳೇದು ಮಾಡ್ತಾನೆ ಸರ್ ಅಂತ. ಅವ್ರಂಥವ್ರ ಆಶೀರ್ವಾದದಿಂದ ಭವಿಷ್ಯ ನಾನು ಇವತ್ತು ಚಿಕ್ಕ ಏಜ್ ನಾನು ಇಲ್ಲಿದ್ದೀನಿ. ದಯವಿಟ್ಟು ನೀವು ಇದನ್ನೊಂದನ್ನ ಪ್ರಾಮಾಣಿಕತೆಯಿಂದ ಬೆಳೆಸ್ಕೊಂಡ್ರೆ ಯಂಗ್ಸ್ಟರ್ ಅಡ್ವೊಕೇಟ್ಸ್ಗಳು ಜೀವನದಲ್ಲಿ ಮುಂದೆ ಬರ್ಬೋದು. ಖಂಡಿತ ಅದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಟೈಮ್ ಆಸ್ ಟು ಸ್ಪೀಕ್, ಅದನ್ನ ಮುಂದೆ ಇಂಟರ್ಪ್ರಿಟೇಷನ್ ಅಷ್ಟೇ ಬರ್ಬೋದು. ಕಾರಣ ಇಷ್ಟೇ, ಅದನ್ನ ತಂದಿದ್ದು ನಾವೀಗ ಎಪ್ಪತ್ತೈದು.